ಎಲ್ರಿಗೂ ನಮಸ್ಕಾರ. ತುಂಬ ದಿನದಿಂದ ತುಂಬ ಸಲ ಮೂರು ಮೇಯ್ನ್ ಪ್ರಾಬ್ಲಮ್ಸ್ ಜಾಸ್ತಿ ಅಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ದುಡ್ಡು ಕಾಸಲ್ಲಿ, ಮತ್ತು ಇದು ಎಸ್ಪೆಷಲಿ ದುಡ್ಡು ಕಾಸಲ್ಲಿ ಬಂದಾಗ ದುಡಿಯೋದಕ್ಕಿಂತ ಜಾಸ್ತಿ ಕೊಟ್ಟಿರೋ ದುಡ್ಡು ವಾಪಸ್ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತ. ಸೊ ಇದು ಪೇಮೆಂಟ್ಗಳು ಪೆಂಡಿಂಗ್ ಇತ್ತು ಅಂದರೆ ಸ್ವಲ್ಪ ಬೇರೆ ಬೇರೆ ಮಾಡ್ಕೋಬೇಕು. ಇದರಲ್ಲಿ ಏನಂದರೆ numerology ಕೆಲವು ಸಿಂಪಲ್ ಬೇಸಿಕ್ಸ್ ಕಾಮನ್ನಾಗಿ ಯೂಸ್ ಮಾಡೋವಂಥದ್ದು, ಮತ್ತು ನಿಮಗೆ ಯಾವ ರೀತಿ ಎಲ್ಲನೂ ಮಿಕ್ಸ್ ಮಾಡಿ ಒಂದು ಯಾವ ರೀತಿ ಯೂಸ್ ಮಾಡಬೇಕಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೊಟ್ಟಿರೋ ಅಮೌಂಟ್ ವಾಪಸ್ ಬರಬೇಕಂದ್ರೆ ನೋಡಿ, ಮೊದಲನೇದು ಇದು ಹೀಲಿಂಗ್ ಕೋಡು. ಎಡಗೈ ಅಂಗೈ ಹತ್ರ ವಾಚಲ್ಲಿ ಕಟ್ತೀವಿ ಆ ಜಾಗದಲ್ಲಿ ಈ ರೀತಿ ಗ್ರೀನ್ ಕಲರ್ ಪೆನ್ನಲ್ಲಿ ಐದು ಒಂದು ಏಳು ಅಂತ ಬರೀರಿ. ಮತ್ತು ಯಾವುದೇ ಒಂದು ಪರಿಹಾರ ಮಾಡಬೇಕಾದ್ರೆ ಗ್ರ್ಯಾಟಿಟ್ಯೂಡ್ ಅನ್ನೋದನ್ನ ಪ್ರಾಕ್ಟೀಸ್ ಮಾಡಿ. ಗ್ರ್ಯಾಟಿಟ್ಯೂಡ್ ಅಂದರೆ ಏನಂದರೆ ಕೃತಜ್ಞತಾ ಭಾವ. ಕೃತಜ್ಞತಾ ಭಾವ ಏನಕ್ಕೆ ಇರಬೇಕಂತಂದರೆ, ಮೊದಲನೇದು ನೀವೇನು ಮಾಡ್ತಿದ್ದೀರಾ ಅದು ಆಲ್ರೆಡಿ ಆಗಿದೆ ಅಂತ ಅಂದ್ಕೊಂಡು ಸ್ವಲ್ಪ ಕೆಲಸ ಮಾಡಿ, ಅಥವಾ ಅದಾಗುತ್ತೆ ಅಂತ ನಂಬಿಕೆಯಲ್ಲಿ ಕೆಲಸ ಮಾಡಿ. ಇದೇನಕ್ಕೆ ಇಂಪಾರ್ಟೆಂಟ್ ಅಂದರೆ, ಎಲ್ಲಿ ನೀವು ಕೃತಜ್ಞತೆ ಕೊಡಲ್ಲ ಅಲ್ಲಿ ಗುರುಗ್ರಹದ ಒಂದು ಪ್ರಾಬ್ಲಮ್ ಆಗ್ತದೆ. ಗುರುಗ್ರಹ ಅಷ್ಟೊಂದು ಒಂದು ಖುಷಿ ಪಡಲ್ಲ. ಸೊ ಎಲ್ಲಿ ಗುರುಗ್ರಹದ ನಿಮಗೆ ಸಪೋರ್ಟ್ ಇಲ್ಲ ಅಲ್ಲಿ ನಿಮಗೆ ಲಕ್ ಒಂದು ಅದೃಷ್ಟ ಏನಿರುತ್ತೆ, ಅದೃಷ್ಟ ಕೈ ಹಿಡಿಯಲ್ಲ. ಹಾಗಾಗಿ ನಾವೇನೇ ಆ್ಯಕ್ಷನ್ಸ್ಗಳು ಮಾಡಿದ್ರೆ, ಅಂದರೆ ನಾವೇನೇ ಒಂದು ಸ್ಟೆಪ್ಗಳು ತೊಗೊಂಡ್ರೂ ಕೂಡ ಅದು ನಮಗೆ ಇಂಡೈರೆಕ್ಟಾಗಿ ಎಫೆಕ್ಟ್ ಆಗುತ್ತೆ. ನಾವೇನು ಕೊಡ್ತೀವಿ ಅದು ನಮ್ಗೆ ವಾಪಸ್ ಬರುತ್ತೆ. ಇದು ಬಂದು numerology ಕಾನ್ಸೆಪ್ಟ್ ಮೇಲೆ ಐದು ಒಂದು ಏಳು. ನೆಕ್ಸ್ಟ್ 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 ಕ್ರಿಸ್ಟಲ್ಸು ಮತ್ತು ಕೆಲವೊಂದು ರಿಚುವಲ್ಸು, ಪೂಜೆ ಯಾವ ರೀತಿ ಮಾಡ್ಕೋಬೇಕು ಹೇಳ್ತೀನಿ. ಮತ್ತು ಯಾವ ಟೈಮಲ್ಲಿ ಯಾವ ವಾರದಲ್ಲಿ ಯಾರು ಪೂಜೆ ಮಾಡಬೇಕು ಅದನ್ನು ದಯವಿಟ್ಟು ಕಾಲ್ ಮಾಡಿ ಕೇಳಿ, ಮೇಲ್ಗಡೆ ನಂಬರಿಗೆ ಕಾಲ್ ಮಾಡಿ ಕೇಳಿ, ಆ ಟೈಮಲ್ಲಿ ಹೇಳ್ತೀನಿ. ಏನಕ್ಕೆಂದರೆ ಕೆಲವು ಪರ್ಸ್ನಲ್ ವಿಷಯಗಳು ಬೇಕು, ಯಾವ ಅಮೌಂಟ್ ಯಾವ ರೀತಿ ಸ್ಟಕ್ ಆಗಿದೆ ಅದನ್ನು ಬೇಕು. ಇದು ಜನ್ರಿಕ್. ಉದಾಹರಣೆಗೆ ನಿಮ್ಮ ಅಮೌಂಟ್ ಕೊಟ್ಟಿದ್ದೀರಾ ವಾಪಸ್ ಕೊಡ್ತಾ ಇಲ್ಲ, ಸೊ ಅಂಥವ್ರು ಇದನ್ನು ಫಾಲೋ ಮಾಡಿ. ಮೊದಲನೇದು ನೋಡಿ, ಇದು ಐದು ಒಂದು ಏಳು. ಇದನ್ನು ಈ ರೀತಿ ಬ್ಲೂ ಇಂಕಲ್ಲಿ, ಇದು ಸಾರಿ ಗ್ರೀನ್ ಇಂಕಲ್ಲಿ ನಿಮ್ಮ ಎಡಗೈ ಇಲ್ಲಿ ಈ ಜಾಗದಲ್ಲಿ, ಇಲ್ಲಿ ವಾಚ್ ಕಟ್ತೀವಲ್ಲ ಅದು ಎಡಗೈಲಿ ಬರೀಬೇಕು, ವ್ರಿಸ್ಟ್ ಅಂತ ಹೇಳ್ತೀವಲ್ಲ ಅಲ್ಲಿ, ಸೊ ಇಲ್ಲಿ ಬರೀರಿ. ಎರಡನೇದು ಬಂದು ನೋಡಿ, ಈ ರೀತಿ ಒಂದು ಮಿಷಿನ್ ಸಿಗುತ್ತೆ ಅಮೆಜಾನ್ನಲ್ಲಿ, ನೂರು ನೂರೈವತ್ತು ರೂಪಾಯಿ ಇರ್ಬೋದು. ಇದು ಗಾಯತ್ರಿ ಮಂತ್ರ, ಸುಮಾರು ಮಂತ್ರಗಳಿರುತ್ತೆ, ಬಟ್ ಗಾಯತ್ರಿ ಮಂತ್ರ ಅದು ಬಾಕ್ಸ್ ಸಿಗುತ್ತೆ ಇದು. ಇದರಲ್ಲಿ ಯಾವ ವ್ಯಕ್ತಿಗೆ ನೀವು ದುಡ್ಡು ಕೊಟ್ಟಿದ್ರಿ ಅವ್ರ ಹೆಸರನ್ನು ಬರೀರಿ, ಅವ್ರ ಫೋಟೋ ಇದ್ರೆ ಇನ್ನೂ ಒಳ್ಳೆಯದು. ಅದನ್ನು ಒಂದು ದಾರದಲ್ಲಿ, ಒಂದು ವೈಟ್ ಪೇಪರಲ್ಲಿ ವ್ಯಕ್ತಿ ಹೆಸರು ಬರೆದು ಎಷ್ಟು ಅಮೌಂಟ್ ಇತ್ತು ಮತ್ತು ಅವ್ರದ್ದೊಂದು ಫೋಟೋ ಇದ್ದರೆ ಫೋಟೋ, ಅದನ್ನು ಒಂದು ವೈಟ್ ಪೇಪರಲ್ಲಿ ಬರೆದು ಕ್ಲೀನಾಗಿ ಅದನ್ನು ರೋಲ್ ಮಾಡಿ ದಾರದಲ್ಲಿ ಸುತ್ತಿ ಈ ಜಾಗದಲ್ಲಿ ಅಥವಾ ಒಂದು ಸ್ಟಿಕ್ಕರ್ ಹಾಕಿ ಬಿಟ್ಬಿಡಿ. ಮತ್ತು ಇದಕ್ಕೆ ವಾಲ್ಯೂಮ್ ಅಡ್ಜಸ್ಟ್ ಮಾಡೋದಿರುತ್ತೆ, ಇದು ಕಂಟಿನ್ಯೂಸ್ ಆಗಿ ಓಡ್ತಾ ಇರಲಿ. ಇದು ಅಂದರೆ ಏನಿದು ಅಕಲ್ಟ್ ಫೀಲ್ಡಲ್ಲಿ ಕೆಲವು ನನ್ನ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಫಾಲೋ ಮಾಡ್ತಾಯಿದ್ರು. ಇದೆಲ್ಲ ಏನಂದರೆ ಒನ್ ಟೈಮ್ ಥರ ಮಾಡ್ತಾ ಇರೋದು. ಅಂದರೆ ನೀವು ಒಂದಿನ ಇದು ಮಾಡಿಬಿಡ್ತು ಅಂತಂದರೆ ಆಟೋಮೆಟಿಕ್ಕಾಗಿ ಅದು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಸೊ ದೊಡ್ಡ ದೊಡ್ಡ ಅಮೌಂಟ್ಗಳ ರೀತಿ ಬಂದಿರೋದಕ್ಕೆಲ್ಲ ಒಂದು ಏನು ಫೀಡ್ಬ್ಯಾಕ್ಗಳಿದೆ. ಬಟ್ ಏನಂದರೆ ಇದನ್ನು ಯೂಸ್ ಮಾಡಿ. ಮೊದಲನೇದು ನೋಡಿ ಇದನ್ನು ಮಾಡಿ. ಎರಡನೇದು ಬಂದು ನಿಮ್ಮ ಯಾರಾದರೂ ವ್ಯಕ್ತಿ ನಿಮಗೆ ಯಾರು ಕೊಡಬೇಕು ಅವ್ರದ್ದು ನಿಮಗೆ ಡೀಟೇಲ್ಸ್ ಆಲ್ರೆಡಿ ಇರುತ್ತಲ್ಲ, ಅದನ್ನು ಆ ವ್ಯಕ್ತಿದು ಒಂದು ಫೋಟೋ ಇದ್ದರೆ ಒಳ್ಳೆಯದು. ಫೋಟೋ ಇಲ್ಲಾಂದರೆ ಅದನ್ನು ಈ ಥರ ನೋಡಿ, ಹಳದಿ ಮಾಮೂಲಿ ನಾವೇನು ಯೂಸ್ ಮಾಡ್ತೀವಿ ಹಳದಿ, ಬೇ ಇದು ಬರುತ್ತಲ್ಲ ಹಳದಿದು ಕೊಂಬು, ಅದ್ರಲ್ಲಿ ಮಾಡಿರೋ ಹಳದಿ. ಸೊ ಆ ಹಳದಿ ಅದನ್ನು ಈ ಥರ ಕಾಟನ್ ಇದರಲ್ಲಿ ಬಡ್ಡಲ್ಲಿ ಡಿಪ್ ಮಾಡಿಬಿಟ್ಟು ಅದು ಎಜ್ಬಿಟ್ಟು ಒಂದು ವೈಟ್ ಪೇಪರಲ್ಲಿ ಅವ್ರ ಹೆಸರು ಬರೆದುಬಿಟ್ಟು ಅದನ್ನು ಕ್ಲೀನಾಗಿ ರೋಲ್ ಮಾಡಿ, ಮಡಚಬೇಡಿ, ರೋಲ್ ಮಾಡಿ. ರೋಲ್ ಮಾಡಿಬಿಟ್ಟು ದಾರದಲ್ಲಿ ಕಟ್ಬಿಟ್ಟು ಇದೇನಿರುತ್ತೆ ಇಲ್ಲಿ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡಿ ಕಂಟಿನ್ಯೂಸ್ ಆಗಿ ಇದು ಓಡ್ತಾ ಇರಲಿ, ಆನ್ ಮಾಡಿ ಬಿಟ್ಬಿಡಿ. ಇದರಿಂದ ಕೂಡ ಸು ಸುಮಾರು ದೊಡ್ಡ ದೊಡ್ಡ ಅಮೌಂಟ್ಗಳು ಪೇಮೆಂಟ್ ಸ್ಟಕ್ ಆಗಿರೋದೆಲ್ಲ ಬಂದಿದೆ. ಇದು ಎನರ್ಜಿ ಸರ್ಕಲ್ ಅಂತ ಹೇಳ್ತೀವಿ. ಎನರ್ಜಿ ಸರ್ಕಲ್ ಏನಕ್ಕೆ ಅಂತಂದರೆ ಸ್ವಲ್ಪ numerology ಆಗ್ತಾ ಅದು ಒಂದು ಮಾಮೂಲಿ ಮಾಡರ್ನೈಸ್ ಆಗ್ತಾ ಅಂದರೆ ಜನಗಳಿಗೆಲ್ಲ ಗೊತ್ತಾಗ್ತಾ ಗೊತ್ತಾಗ್ತಾ ಏನಾಯಿತು ಅಂತಂದರೆ ಇದರಲ್ಲಿ ಕೂಡ ಸುಮಾರು ಜನ ಹೆಲ್ಪ್ ಮಾಡಿದ್ರು. ಇದು ಅಂದರೆ ನನ್ನ ಮನೇಲಿ ಯಾರೋ ಇದ್ದಾರೆ, ಅವ್ರು ಕಲ್ತಿರೋದು, ಸೊ ಅವ್ರ ಕಡೆಯಿಂದ ಇದು ಮಾಡಿರೋದು. ಇದನ್ನು ಸ್ವಿಚ್ ವರ್ಡ್ ಅಂತ ಹೇಳ್ತಾರೆ. ಸೊ ಇದನ್ನು ಪದೇ ಪದೇ ನೀವು ಓದಿದ್ರು ಕೂಡ ಐವತ್ತೊಂದು ಸಲ ಅಥವಾ ಐವತ್ತಾರು ಸಲ ಓದಿದ್ರು ಕೂಡ ಒಳ್ಳೆಯದು. ಮತ್ತು ಇದೊಂದು ಸರ್ಕಲ್ನ ನೀವು ನಿಮ್ಮ ಕಣ್ಣಿಗೆ ಕಾಣಿಸೋಂಗೆ ಇಟ್ಕೊಳ್ಳಿ. ಗೋಡೆ ಮೇಲೆ ಹಾಕಿ ಮೂಮೆಂಟ್ ಇರಬಾರ್ದು. ಎಲ್ಲಾದ್ರು ಗೋಡೆಯ ಕಡೆ ನಾರ್ತ್ ಗೋಡೆ ಇದ್ದರೆ, ಅಂದರೆ ಉತ್ತರ ಭಾಗದ ಗೋಡೆ ಇದ್ದರೆ ತುಂಬ ಒಳ್ಳೆಯದು. ಅಲ್ಲಿ ಇದನ್ನು ನೀವು ವೈಟ್ ಅದನ್ನು ಪ್ರಿಂಟೌಟ್ ತೊಗೊಂಡು ಇಲ್ಲಿ ಸ್ವಲ್ಪ ಇದು ಸ್ಕ್ರೀನ್ಶಾಟಲ್ಲಿ ನಿಮಗೆ ಇವೆಲ್ಲ ಮಿಕ್ಸ್ ಆಗುತ್ತೆ. ಅಂದರೆ ನಿಮಗೆ ಮೆಸೇಜ್ ಮಾಡಿ ನಾನು ಇದನ್ನು ಕಳಿಸ್ಕೊಡ್ತೀನಿ ನಿಮಗೆ. ಇದು ಮತ್ತು ಇದು ಇದನ್ನು ನೀವು ವಾಲ್ಪೇಪರ್ ಹಾಕ್ಕೊಳ್ಳಿ. ಇದೇನಿದೆ ಇದನ್ನು ನೀವು ನಿಮ್ಮ ಮೊಬೈಲ್ ವಾಲ್ಪೇಪರ್ ಸ್ಕ್ರೀನ್ ಸೇವರ್ ಥರ ಸೇವ್ ಮಾಡ್ಕೊಳ್ಳಿ. ಇದರಿಂದ ಕೂಡ ನಿಮಗೆ ಒಳ್ಳೆಯದು, ನಿಮಗೇನು ಬರಬೇಕಿತ್ತು ಅದು ನಿಮಗೆ ವಾಪಸ್ ಬರುತ್ತೆ. ಇದೆರಡನ್ನ ಏನಂದರೆ ಜನ್ರಿಕ್, ಇದು ತುಂಬ ಕಮ್ಮಿ ಜನ ಯೂಸ್ ಮಾಡ್ತಾರೆ ಅಥವಾ ಸುಮಾರು ಜನಕ್ಕೆ ಗೊತ್ತಿಲ್ಲ, ಬಟ್ ಇದು ಯೂಸ್ ಮಾಡಿ. ಏನಕ್ಕೆ ಇದೆಲ್ಲಿ ಹಿಂದೆ ಅದು ನಿಮ್ಮ ಅಮೌಂಟ್ ಏನು ಸ್ಟಕ್ ಆಗಿದೆ ಅದು ವಾಪಸ್ ಬರುತ್ತೆ. ಮತ್ತು ಇದೆಲ್ಲ ಒನ್ ಟೈಮ್ ಕೆಲಸ. ಕ್ಲೀನಾಗಿ ಸ್ನಾನ ಮಾಡಿ ಆರಾಮಾಗಿ ತೊಗೊಂಡೊಂದು ಇದು ಫೋಟೋ ಕಳಿಸಿ ಕಳಿಸ್ತೀನಿ ನಿಮಗೆ. ಅದನ್ನೊಂದು ಪ್ರಿಂಟೌಟ್ ತೊಗೊಳ್ಳಿ. ಪ್ರಿಂಟೌಟ್ ತೊಗೊಂಡು ಇದು ಡ್ಯಾಮೇಜ್ ಆಗದಿರಂಗೆ ನೋಡ್ಕೊಳ್ಳಿ. ಲ್ಯಾಮಿನೇಟ್ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಲ್ಯಾಮಿನೇಟ್ ಮಾಡಿಸಿ ಎಲ್ಲಿ ಒಂದು ಉತ್ತರ ಭಾಗದ ಒಂದು ಗೋಡೆ ಇರುತ್ತೆ ಅಲ್ಲಿ ಗೋಡೆ ಮೇಲೆ ಅಂಟಿಸಿ, ಯಾವಾಗಲೂ ಕಣ್ಣಿಗೆ ಕಾಣಿಸ್ಬೇಕು ಆ ರೀತಿ ಅಂಟಿಸಿ. ಇದರಿಂದ ಕೂಡ ನಿಮ್ಮದು ಅಮೌಂಟ್ಗಳು ವಾಪಸ್ ಬರುತ್ತೆ. ಅದಾದಮೇಲೆ ಇದು ಕ್ರಿಸ್ಟಲ್ಸು. ಕ್ರಿಸ್ಟಲ್ಸಲ್ಲಿ ಪೈರೈಟ್ ಅಂತ ಅಂದ್ಬಿಟ್ಟು ಇದು ತುಂಬ ಫೇಮಸ್. ಇದು ಗೋಲ್ಡನ್ ಪೈರೈಟ್ ಅಂತ ಹೇಳ್ತೀವಿ. ಇದನ್ನು ಸುಮಾರು ಸಲ ನೋಡಿರ್ತೀರ. ದುಡ್ಡು ಕಾಸು ಸಂಬಂಧಪಟ್ಟಂಥ ಪ್ರತಿಯೊಂದೂ ಕೂಡ ನಾವು ಇದರಲ್ಲೇ ಮಾಡೋದು. ಬರಬೇಕು ಅಂದರೂ ಸರಿ, ನಿಮ್ಮ ದುಡ್ಡೇನಾದ್ರು ವಾಪಸ್ ಬರಬೇಕಿದ್ರೆ ಅಥವಾ ನಿಮಗೆ ಒಂದು ಅವಕಾಶಗಳು ಸಿಗಬೇಕಂದ್ರೆ, ನಿಮ್ಗೆ ಎಷ್ಟು ಅಮೌಂಟ್ ಏನಾದ್ರು ದುಡ್ಡೇನಾದ್ರು ಬೇಕಿದ್ದರೆ, ಏನಾದ್ರು ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡೋಕ್ಕೆ ಪ್ರತಿಯೊಂದಕ್ಕೂ ಇದನ್ನು ಜಾಸ್ತಿ ಯೂಸ್ ಮಾಡೋದು. ಇಲ್ಲಿ ಪೈರೈಟ್ನ ಯೂಸ್ ಮಾಡಿ ಮುನ್ನೂರು ರೂಪಾಯಿ ಐನೂರು ರೂಪಾಯಿಗೆಲ್ಲ ಸಿಗುತ್ತೆ. ಸ್ವಲ್ಪ ಕ್ವಾಲಿಟಿ ಮತ್ತು ವೆಯ್ಟ್ ಮೇಲೆ ಇದು ಎಷ್ಟು ಭಾರ ಇರುತ್ತೆ ಅದ್ರ ಮೇಲೆ ಡಿಪೆಂಡು. ಭಾರ ಜಾಸ್ತಿ ಇದ್ದರೆ ಒಂದು ಆರುನೂರಿಂದ ಏಳ್ನೂರು ರೂಪಾಯಿವರೆಗೂ ಆಗುತ್ತೆ ಅಷ್ಟೇ. ಮಾಮೂಲಿ ಎನರ್ಜೈಸ್ ಎನರ್ಜೈಸ್ ಆಗಿರೋಂಥದ್ದು, ಕ್ಲೀನ್ ಆಗಿರೋಂಥದ್ದೊಂದು ಕ್ರಿಸ್ಟಲ್ ಇದು. ಇದನ್ನು ಯೂಸ್ ಮಾಡಿ. ಇದು ಬಂದ್ಬಿಟ್ಟು ನಿಮಗೆ ಮಾಮೂಲಿ ಈ ರೀತಿ ಫಾರ್ಮಲ್ಲಿದೆ. ಕೆಲವು ಸಲ ಫ್ಲ್ಯಾಟಾಗೂ ಕೂಡ ಸಿಗುತ್ತೆ. ಇದು ಬ್ರೇಸ್ಲೆಟ್ ಕೂಡ ಸಿಗುತ್ತೆ. ಬಟ್ ಬ್ರೇಸ್ಲೆಟ್ ಯೂಸ್ ಮಾಡಿಬಿಡಿ, ಟಂಬಲ್ ಯೂಸ್ ಮಾಡಿ. ಬಿ ಪಿ ಶುಗರ್ದು ಏನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ ಇದ್ರ ಜೊತೆಯಲ್ಲಿ ನೀವು ಇನ್ನೊಂದು ಇನ್ನೊಂದನ್ನು ಯೂಸ್ ಮಾಡಬೇಕು, ಸರಿನಾ? ಅದನ್ನು ನೆನಪಿರಲಿ, ಒಂದನ್ನೇ ಯೂಸ್ ಮಾಡಬಾರ್ದು. ಇದ್ರ ಜೊತೆಯಲ್ಲಿ ನೀವು ಅಮಿತಿಸ್ಟ್ನ ಯೂಸ್ ಮಾಡಬೇಕು. ಎರಡನ್ನು ಇದೇನು ಸೈಜ್ ಇರುತ್ತೆ ಇದ್ರ ಡಬಲ್ ಸೈಜ್ ಅಮಿತಿಸ್ಟ್ ಯೂಸ್ ಮಾಡಬೇಕು, ಅದನ್ನು ನೆನಪಿರಲಿ. ಏನಕ್ಕೆ ಇದು ಸ್ವಲ್ಪ ಅಂದರೆ ನಿಮಗೆ ಸಂಚ ಮೂಮೆಂಟ್ ಜಾಸ್ತಿ ಕೊಡುತ್ತೆ ನಿಮ್ಮ ಲೈಫಲ್ಲಿ. ಸೊ ಹಂಗಾಗಿ ಸ್ವಲ್ಪ ಬಿ ಪಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಇದು ಯೂಸ್ ಮಾಡ್ಬೇಕಾದ್ರೆ. ಏನಕ್ಕಾದ್ರೆ ಆರೋಗ್ಯ ಸಮಸ್ಯೆ ಮಾಡ್ಕೋಬೇಡಿ. ಸುಮಾರು ಯಾರೂ ಹೇಳಲ್ಲ, ಇದನ್ನು ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಬಂದು ಆರ್ಥೋಸರಾಸ್ ಅಂತ, ಇದು ಕೂಡ ಫಾಸಿಲ್, ಇದು ಕಲ್ಲಿದು, ಪೆಂಡೆಂಟ್ ಶೇಪಲ್ಲಿ ಸಿಗುತ್ತೆ, ದೊಡ್ಡದಾಗೂ ಕೂಡ ಸಿಗುತ್ತೆ. ತುಂಬ ಅಂದರೆ ತುಂಬ ಫೇಮಸ್. ಯಾವುದೇ ದುಡ್ಡಿಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ ಇದ್ದರೆ ಏನಕ್ಕೆ ಇದು ಪರ್ಸ್ನಲಾಗಿ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ನಂದು ರೇಟಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ, ಯಾರು ಪರ್ಚ ಪರ್ಸ್ನಲಾಗಿ ಪರಿಚಯ ಇದ್ರೆ ಅವ್ರಿಗೆ ಗೊತ್ತು ನಿಮಗೆ. ಮತ್ತು ಈ ವಿಷಯದಲ್ಲಿ ಬಂದಾಗ ಅಂದರೆ ಇದೇನು ಆಸ್ಟ್ರಾಲಜಿ ಅಥವಾ ಜ್ಯೋತಿಷ್ಯ ಬಂದಾಗ ದುಡ್ಡುಗಿಂತ ಜಾಸ್ತಿ ಇಲ್ಲಿ ಒಂದು ಸರ್ವಿಸ್, ಸೇವೆ ಆ ರೀತಿ ಕೆಲಸ ಮಾಡ್ತಾ ಇರೋದು. ಬಟ್ ಇದನ್ನೆಲ್ಲ ರನ್ ಮಾಡೋಕ್ಕೆ, ನಮ್ಮದು ಪರ್ಸ್ನಲ್ ಜೀವನ ನಡೆಯೋಕ್ಕೆ, ಮತ್ತು ನಮ್ಮದು ಹೊರಗಡೆ ವ್ಯವಹಾರಗಳೆಲ್ಲ ನಡೆಯೋಕ್ಕೆ, ಸೊ ಆ ಟೈಮಲ್ಲೆಲ್ಲ ಒಂದು ಕಡೆ ದುಡ್ಡು ಅನ್ನೋದು ಅವಶ್ಯಕತೆ ಇರುತ್ತೆ. ಆ ಟೈಮಲ್ಲಿ ನಾನು ತುಂಬ ದಿನದಿಂದ ಯೂಸ್ ಮಾಡ್ತಾ ಇರೋದು ಇದು. ಇದು ಹೀಲರ್ಸ್ಗಳಿಗೆ ಕೂಡ ಒಳ್ಳೆಯದು. ಬಟ್ ದುಡ್ಡು ಕಾಸು ಸಂಬಂಧಪಟ್ಟಾಗ ಇದನ್ನು ಕುಬೇರ ಸ್ಟೋನ್ ಅಂತಲೂ ಕೂಡ ಹೇಳ್ತಾರೆ ಇದು, ಆಯಿತಾ. ಇದು ತುಂಬ ಒಳ್ಳೇದಿದು. ಇದು ಚಿಕ್ಕ ಸೈಜ್, ಒಂದು ಪೆಂಡೆಂಟ್ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಸಿಗುತ್ತೆ. ಆನ್ಲೈನಲ್ಲಿ ಸಿಗುತ್ತೆ. ಆನ್ಲೈನಲ್ಲಿ ಅದೇ ಯಾರು ಯೂಸ್ ಮಾಡಿದರೆ ಒಂದು, ಮತ್ತು ಡ್ಯಾಮೇಜ್ ಆಗಿದ್ದರೆ ಅದು ನೋಡ್ಕೊಂಡು ಇದು ಮಾಡಿ. ಏನಕ್ಕಂದರೆ ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ಎರಡೂವರೆ ಸಾವಿರದವರೆಗೂ ಬರುತ್ತೆ ಪೆಂಡೆಂಟ್, ಚೆನ್ನಾಗಿರೋ ಕ್ವಾಲಿಟಿ. ನನ್ನ ಹತ್ರ ಇರೋದು ಹೆಚ್ಚು ಕಮ್ಮಿ ಎರಡು ಸಾವಿರದ ನೂರು ಎರಡು ಸಾವಿರದ ಇನ್ನೂರು ರೂಪಾಯಿ ಆ ರೇಟಲ್ಲಿ, ಆ ರೇಂಜಲ್ಲಿರೋವಂಥದ್ದು. ಸೊ ಇದನ್ನು ಕೂಡ ಯೂಸ್ ಮಾಡಿ, ಇದು ತುಂಬ ಒಳ್ಳೇದು. ಇದು ಮನೇಲಿ ನೀವು ಇಡ್ತು ಅಂತಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಹೆಲ್ಪ್ ಆಗುತ್ತಿದ್ದು. ಇದೊಂದನ್ನು ನಾನು ಎಲ್ಲೂ ಹೇಳಿರಲಿಲ್ಲ, ಮರ್ತೋಗಿದ್ದೆ. ಅಂದರೆ ವೀಡಿಯೋಸ್ ಮಾಡಬೇಕಿತ್ತು, ಶಾರ್ಟ್ಸ್ಗಳು ಸ್ವಲ್ಪ ಜಾಸ್ತಿ ಆಗಿತ್ತು, ಹಂಗಾಗಿ ಇದನ್ನು ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಸುಮಾರು ದಿನ ಒಂದು ಇಲ್ಲಾಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಎರಡು ದಿನದಿಂದ ಬರೀ ಈ Stuck Money ಅಂದರೆ ಅಮೌಂಟ್ ಸಿಗಾಕೊಂಡಿರೋದೇ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಡಿಟೇಲ್ ವೀಡಿಯೋ ಇದ್ರ ಮೇಲೆ ಮಾಡ್ತೀನಿ. ತುಂಬ ಫೀಡ್ಬ್ಯಾಕ್ಗಳು ತುಂಬ ಒಂದು ಇದು ಕೊಟ್ಟಿದೆ. ಏನಕ್ಕಂದರೆ ತುಂಬ ಜನಕ್ಕೆ ಆಬ್ವಿಯಸ್ಲಿ ನಮ್ಮ ಹತ್ರದವರಿಗೆ ಫಸ್ಟ್ ನಾವು ಕೊಡ್ತೀವಲ್ಲ, ಸೊ ಸುಮಾರು ಜನಕ್ಕೆ ನಾನು ನೋಡಿದ್ದೀನಿ ತುಂಬ ಏನೂ ಇಲ್ದಿರೋರು ಈಗ ಆರಾಮಾಗಿ ಜೀವನ ಮಾಡ್ತಾ ಇರೋದಿದೆಲ್ಲ. ಸೊ ಇದು ತುಂಬ ಹೆಲ್ಪ್ ಮಾಡುತ್ತೆ. ಕ್ರಿಸ್ಟಲ್ಸ್ ಅಂತ ಬಂದಾಗ ಇದೆರಡು ಸಜೆಸ್ಟ್ ಮಾಡ್ತೀನಿ, ಎಸ್ಪೆಷಲಿ ದುಡ್ಡು ವಾಪಸ್ ಬರೋಕ್ಕೆ. ದುಡ್ಡು ಬರೋಕ್ಕೆ ಮಾಮೂಲಿ ಸಿಟ್ರಿನೆಲ್ಲ ಯೂಸ್ ಮಾಡ್ಬೋದು, ಬಟ್ ದುಡ್ಡು ನಿಮಗೆ ಬರಬೇಕು, ದುಡ್ಡಿಗೆ ಸಂಬಂಧಪಟ್ಟಂಥ ಏನೇ ಪ್ರಾಬ್ಲಮ್ ಇದ್ರೂ ಇದನ್ನು ಯೂಸ್ ಮಾಡಿ, ಇದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಇದೆಲ್ಲ ಏನಂದರೆ ಒನ್ ಟೈಮ್ ಇನ್ವೆಸ್ಟ್, ಅಂದರೆ ಒನ್ ಟೈಮ್ ಕೆಲಸದ ಥರ, ಒಂದು ಸಲ ಮಾಡಿದ್ರೆ ಸಾಕು ಅಂತ. ಅದು ಬಿಟ್ಟು ಪೂಜೆ ಪುರಸ್ಕಾರ ಆ ಸ್ಟೇಜಿಗೆ ಬಂದಾಗ ಏನಂದರೆ ಮೊದಲನೇದು ಬಂದು ನೋಡಿ, ಇದರ ಬಿಳಿದು ಶ್ರೀಗಂಧದ ಗಿಡ ಸಿಗುತ್ತೆ. ಇದು ನನಗೆ ಗೊತ್ತಿರೋಂಗೆ ಒಂದು ಐನೂರಿಂದ ಆರುನೂರು ರೂಪಾಯಿ ಆಗುತ್ತೆ. ಇದನ್ನು ಸೋಮವಾರ ದೇವಸ್ಥಾನದಲ್ಲಿ ನೆಟ್ಟರೆ ಒಳ್ಳೆಯದು. ತುಂಬ ದೊಡ್ಡ ಅಮೌಂಟ್ ಇದ್ದರೆ ಎಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ ಈ ರೀತಿ ಕೆಲವ್ರಿಗೆ ಅಮೌಂಟ್ಗಳು ಸ್ಟಕ್ ಆಗಿರುತ್ತೆ. ಅಂಥವ್ರು ಇದನ್ನು ಸೋಮವಾರ ಮಾಮೂಲಿ ಕೈ ಮುಕ್ಕೊಂಡು ದೇವಸ್ಥಾನದಲ್ಲಿ ನೆಡಿ. ಏನಕ್ಕಂದರೆ ಶ್ರೀಗಂಧದ ಮರನ ನೀವು ನೆಡೋಕ್ಕೂ ಆಗಲ್ಲ, ಪ್ರಾಬ್ಲಮ್ ಆಗ್ತದೆ. ಪಾರ್ಕಲ್ಲೆಲ್ಲ ನೆಡ್ತಂದರೆ ಡ್ಯಾಮೇಜ್ ಮಾಡಿಬಿಡ್ತಾರೆ. ದೇವಸ್ಥಾನದಲ್ಲಿ ಸ್ವಲ್ಪ ಅವ್ರಿಗೆ ಯಾರು ಕೇಳ್ಕೊಂಡು ಗೊತ್ತಿರೋ ದೇವಸ್ಥಾನದಲ್ಲಿ ಅಕ್ಕಪಕ್ಕ ಇದನ್ನು ನೆಡಿ, ತುಂಬ ಒಳ್ಳೆಯದು. ನಿಮ್ಗೆ ಏನು ಅಮೌಂಟ್ ಇರುತ್ತೆ ಅದು ವಾಪಸ್ ಬರುತ್ತೆ. ಸೆಕೆಂಡ್ನೇದು ಬಂದು ನೋಡಿ, ಈ ರೀತಿ ಒಂದು ಬೆಳ್ಳಿದು ಇದು ಪೀಸ್, ಇದು ಇಷ್ಟು ಚಿಕ್ಕ ಪೀಸು, ಒಂದು ಎಷ್ಟು ಕಮ್ಮಿ ಇದೆ, ಎರಡು ಸೆಂಟಿಮೀಟ್ರ್ ಇದೆ ಅಲ್ವಾ, ಈ ಥರ ಒಂದು ಸ್ಕ್ವೇರ್ ಪೀಸ್ ಸಿಗುತ್ತೆ. ಅಂದರೆ ನಾಲ್ಕು ಸೈಡ್ ಈಕ್ವಲ್ ಇರೋಂಥದ್ದು, ನಾಲ್ಕು ಸೈಡ್ ಸಮ ಇರೋಂಥದ್ದು. ಇದನ್ನು ನೀವು ಪರ್ಸಲ್ಲಿ ಇಟ್ಕೊಂಡ್ರೆ ಒಳ್ಳೇದು. ಅಥವಾ ಈ ರೀತಿ ಲಾಕೆಟ್ ಸಿಗುತ್ತೆ, ಇದನ್ನು ಬೆಳ್ಳಿದು ಇದರಲ್ಲಿ ಚೈನಲ್ಲಿ ಇದನ್ನು ಹಾಕಿದ್ರೆ ಒಳ್ಳೇದು. ದುಡ್ಡಿಗೆ ಸಂಬಂಧಪಟ್ಟಂಗೆ ಏನಾದರೂ ಪೇಮೆಂಟ್ಗಳು ಟೈಮ್ ಟೈಮಿಗೆ ಬರ್ತಾಯಿಲ್ಲ, ದುಡ್ಡು ಸರಿಗೆ ಬರ್ತಾ ಇಲ್ಲ, ಪೇಮೆಂಟ್ಗಳು ಸ್ಟಕ್ ಆಗ್ತಿತ್ತು, ಆ ಟೈಮಲ್ಲಿ ಇದು ಹೆಲ್ಪ್ ಆಗ್ತದೆ. ಇದು ಕೂಡ ಸೋಮವಾರ ಮಾಡಿ. ಮತ್ತು ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ಬೆಳ್ಳಿದು ಯಾವಾಗಲೂ ಜನರಲಾಗಿ ಹಾಲು ಮೊಸರಲ್ಲಿ ಮಾಮೂಲಿ ಇಲ್ಲಿ ನಮಗೆ ಗಂಗಾಜಲ ಎಲ್ಲ ಸಿಗೋದಿಲ್ಲ, ನೀರಲ್ಲಿ, ಹಾಲು ಮೊಸರಲ್ಲಿ ಈ ರೀತಿ ಕ್ಲೀನ್ ಮಾಡಿದ್ರೆ ಒಳ್ಳೆಯದು. ಕ್ಲೀನ್ ಮಾಡಿ ಆಮೇಲೆ ಯೂಸ್ ಮಾಡಿ. ಇದು ಲಾಸ್ಟ್ದು ಇವತ್ತೊಂದು. ಈ ರೀತಿ ಕೆಂಪುದು ಪೌಚ್ ಸಿಗುತ್ತೆ, ನೋಡಿರ್ತೀರ, ಕೆಂಪು ಬಟ್ಟೆ, ಕಾಟನ್ ಬಟ್ಟೆ ಇದ್ದರೆ ಒಳ್ಳೆಯದು. ಇದರಲ್ಲಿ ಬಾರ್ಲಿ ಅಕ್ಕಿ ಏನಿರುತ್ತೆ, ಇದ್ರ ಇದ್ರ ಥರ ಫುಲ್ಲು ಸಿಪ್ಪೆ ಇರೋಂಥದ್ದು ಬಾರ್ಲಿ ಅಕ್ಕಿ ಒಂದು ಇಡೀ ತಗೊಳ್ಳಿ. ತಗೊಬಿಟ್ಟು ಇದ್ರೊಳಗಡೆ ತುಂಬಿ. ಅದಾದಮೇಲೆ ಏನು ಮಾಡಬೇಕಂದ್ರೆ ಇದ್ರ ಮೇಲೆ ಸ್ವಲ್ಪ ಆ ಪ್ಯಾಕ್ ಏನಿರುತ್ತೆ ಇದ್ರ ಮೇಲೆ ಸ್ವಲ್ಪ ಗೋಮೂತ್ರ ಹಾಕಿ, ಗೋಮೂತ್ರ ಹಾಕಿ ಇದನ್ನು ಕತ್ತಲೆ, ನಿಮ್ಮ ಮನೇಲಿ ಎಲ್ಲಿ ತುಂಬ ಯಾವಾಗಲೂ ಕತ್ತಲೆ ಇರುತ್ತೆ ಅಲ್ಲೋಗಿ ಇಡಬೇಕು ಇದನ್ನು. ಏನಕ್ಕೆ ಕೆಲವು ಸಲ ಇದು ವಾಸ್ತು ಡಿಫೆಕ್ಟ್ಸ್, ವಾಸ್ತುಲಿ ಏನಾದ್ರು ಸಮಸ್ಯೆಗಳಿತ್ತು ಅಥವಾ ಮನೇಲಿ ಏನಾದ್ರು ಸಮಸ್ಯೆ ಇದ್ದರೆ ಆ ಟೈಮಲ್ಲಿ ಕೂಡ ಸಾಲಗಳು ಜಾಸ್ತಿ ಆಗುತ್ತೆ. ಬಾಡಿಗೆ ಮನೇಲಿ ಇದ್ರಿ ಆ ಟೈಮಲ್ಲೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅಥವಾ ಮನೆಯಲ್ಲಿ ಕೆಲವು ಸಲ ಹೊಸ ಮನೆಗೆ ಹೋದಾಗ ಎಷ್ಟೊಂದು ಸಲ ಸಾಲಕ್ಕೆ ಬಂದುಬಿಡ್ತಾರೆ, ಆ ರೀತಿ ಆ ರೀತಿ ಪ್ರಾಬ್ಲಮ್ಸ್ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ಚೀಲ ತಗೊಳ್ಳಿ, ಅದಕ್ಕೆ ಈ ರೀತಿ ಒಂದು ಇಡೀ ಬಾರ್ಲಿದ್ದು ತಗೊಳ್ಳಿ, ಒಳಗಡೆ ಹಾಕಿದ ಮೇಲೆ ಮೇಲ್ಗಡೆ ಸ್ವಲ್ಪ ಗೋಮೂತ್ರದಲ್ಲಿ ಅದನ್ನು ಕ್ಲೀನ್ ಮಾಡಿ, ಅದಾದಮೇಲೆ ಒಂದು ಇಟ್ಟಿಗೆನ ಇದ್ರ ಮೇಲೆ ಇಟ್ಟು ಮುಚ್ಚಿಬಿಟ್ಟು, ಕತ್ತಲೆ ಇರಬೇಕು ಯಾವಾಗಲೂ. ನಿಮಗೆ ಎಲ್ಲಿ ಕತ್ತಲೆ ಇದೆ ಅಂತ ಅನಿಸುತ್ತೆ, ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಮನೆ ಅಟ್ಟ ಆಗಿರ್ಬೋದು, ಸ್ಟೆಪ್ಸ್ ಕೆಳಗಡೆ ಎಲ್ಲರೂ ಜಾಗ ಇರ್ಬೋದು, ಎಲ್ಲಿ ನಿಮಗೆ ಕತ್ತಲೆ ಅಂತ ಅನಿಸುತ್ತೆ ಆ ಜಾಗದಲ್ಲಿ ಇದನ್ನ ಇಡಿ. ಇದರಿಂದ ಕೂಡ ನಿಮಗೆ ನಿಮ್ಮ ಏನೊಂದು ಅಮೌಂಟ್ ಇರುತ್ತೆ, ಇದು ನಿಮಗೆ ಅಥವಾ ಸ್ಟಕ್ ಆಗಿರೋ ಅಮೌಂಟ್, ಅದು ದುಡ್ಡಲ್ಲಿ ಏನು ತುಂಬ ಪ್ರಾಬ್ಲಮ್ ಆಗ್ತಾ ಇರ್ತದೆ, ಅದು ನಿಮಗೆ ಸ್ವಲ್ಪ ಸಾಲ್ವ್ ಆಗ್ತದೆ. ಸೊ ಇದಿಷ್ಟು ಬಂದು ಎಲ್ಲ ಒನ್ ಟೈಮ್ ಮಾಡೋವಂಥದ್ದು. ಅಂದರೆ ಒಂದು ಸಲ ನೀವು ಮಾಡಿದ್ರಿ ಅಂತಂದರೆ ಪದೇ ಪದೇ ಮಾಡೋ ಅವಶ್ಯಕತೆ ಇಲ್ಲ. ಮಾಮೂಲಿ ಧೂಪ ಪೂಜೆ ಮಾಡ್ಕೊಳ್ಳಿ, ಮನ್ಸಿಗೆ ಸಮಾಧಾನ ಆಗೋಕ್ಕೆ ಮತ್ತು ಕ್ಲೀನಾಗಿರೋಕ್ಕೆ. ಯಾವಾಗಲೂ ಕೂಡ ಅಷ್ಟೇ ಗ್ರ್ಯಾಟಿಟ್ಯೂಡ್, ಅದು ಕೃತಜ್ಞತೆ ಅನ್ನೋದು ತುಂಬ ಇಂಪಾರ್ಟೆಂಟು. ದೇವ್ರಿಗೂ ಕೂಡ ಎಷ್ಟೊಂದು ಜನ ಅದನ್ನೇ ತಪ್ಪು ಮಾಡ್ತೀರಾ, ಹೋಗಿ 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 ಬರೀ ಹರಕೆ ಕಟ್ಕೊಂಡು ಅದು ಕೊಡು ಇದು ಕೊಡು ಅದು ಕೊಡು ಇದು ಕೊಡು, ಹಂಗಲ್ಲ ದೇವ್ರ ಪೂಜೆ ಮಾಡೋದು. ದೇವ್ರ ಪೂಜೆ ಮಾಡೋಕೆ ಏನು ಬೇಕಾದ್ರು ಕೊಟ್ಟಿರುತ್ತೆ, ಏನು ಬೇಕಾದ್ ಸಿಕ್ಕಿರುತ್ತೆ. ಯಾವಾಗಲೂ ಹೋಗ್ಬಿಟ್ಟು ನಾವು thanks ಅಂತ ಹೇಳಲ್ಲ, ಯಾರಿಗೂ thanks ಹೇಳಲ್ಲ, ಮನೆಯವ್ರಿಗೆ thanks ಹೇಳಲ್ಲ, ಅಪ್ಪ ಅಮ್ಮ ಎಷ್ಟು ಹೆಲ್ಪ್ ಮಾಡ್ತಾರೆ ಅವ್ರಿಗೂ thanks ಹೇಳಲ್ಲ. ಒಂದು ಫ್ರೆಂಡ್ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದ್ರೆ ಅದನ್ನು ಅಷ್ಟೊಂದು ಕೊಂಡಾಡ್ತಾ ಇರ್ತೀರ. ಹಗಲು ರಾತ್ರಿ ನಿಮಗೋಸ್ಕರ ಒದ್ದಾಡ್ತಾರೆ, ಅಣ್ಣಂದಿರಾಗಲಿ, ಅಕ್ಕ ತಮ್ಮಂದಿರಾಗಲಿ, ಅಪ್ಪ ಆಗಲಿ. ಸೊ ನಮ್ಮ ಹತ್ರ ಇರೋರ್ನ ನಾವು ಯಾವಾಗಲೂ thanks ಹೇಳಲ್ಲ, ಯಾರಿಗೂ ನಾವು ಅಷ್ಟೊಂದು ಹೋಗ್ಬಿಟ್ಟು ಹೇಳಲ್ಲ. ಕ್ಲೋಸ್ ಫ್ರೆಂಡ್ಗೂ ಅಷ್ಟೇ ನೀವು thanks ಹೇಳಲ್ಲ. ಸೊ ಅಭ್ಯಾಸ ಸ್ವಲ್ಪ ಬಿಟ್ಬಿಡಿ. ಏನಕ್ಕೆ ಗುರುಬಲ ಎಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಅಥವಾ ಗುರು ನಿಮ್ಗೆ ಎಲ್ಲಿ ಒಂದು ಅಷ್ಟೊಂದು ಸಪೋರ್ಟ್ ಇರಲ್ಲ, ಆ ಟೈಮಲ್ಲಿ ಈ ರೀತಿ ಸ್ವಲ್ಪ ಬ್ಯಾಡ್ ಲಕ್ ಇದ್ದಾಗ, ನಮಗೆ ಟೈಮ್ ಸರಿ ಇಲ್ಲ ಅಂದಾಗ ಅಥವಾ ಲಕ್ ಸರಿ ಇಲ್ಲದಾಗ, ಆ ಟೈಮಲ್ಲಿ ಏನಂದರೆ ಒಳ್ಳೆ ಒಳ್ಳೇದಾಗಲ್ಲ ನಿಮ್ಮ ಜೀವನದಲ್ಲಿ ನ್ಯೂಸ್ಗಳು. ಅದಕ್ಕೋಸ್ಕರ ನಾನು law of attraction, ಅದೇ law of attraction simple topic ಒಂದು ಪಾರ್ಟ್ ಅದು, ಬಟ್ ದೊಡ್ಡ ಟಾಪಿಕಲ್ಲಿ ಸಿಂಪಲ್ ಟಾಪಿಕ್ ತುಂಬ ಫೇಮಸ್ ಆಯಿತು. ಅದ್ರ ಬಗ್ಗೆ ಕೆಲವು ವೀಡಿಯೋಸ್ ಮಾಡಿದ್ದೆ. ಬಟ್ ನೀವೇನಂತಂದರೆ ಅಟ್ಲೀಸ್ಟ್ ಅದೆಲ್ಲ ನೋಡಿ ಫಾಲೋ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ. ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋದರೂ ಕೂಡ ಅಷ್ಟೇ, ಎಲ್ಲ ಸಲ ಹೋಗಿ ನನಗೆ ಅದು ಕೊಡು ಇದು ಕೊಡು ಅದು ಕೊಡು. ಈಗ ಯಾರಾದರೂ ಬಂದು ನಾನೇ ಬಂದು ನಿಮಗೆ ಏನಾದ್ರು ಒಂದು ಹೇಳ್ತಾನೆ ಇದ್ದರೆ ಡೈಲಿ ಅದು ಬೇಕು ಇದು ಬೇಕು ಅದು ಕೊಡಿಸಿ ಇದು ಕೊಡಿಸಿ ಅದು ಕೊಡಿಸಿ, ಆಟೋಮೆಟಿಕಾಗಿ ನಿಮಗೆ ಬೇಜಾರಾಗುತ್ತಲ್ವ. ಅದೇ ನಾನೇ ಬಂದು ನಿಮಗೆ ನೀವು ಮಾಡಿರೋದನ್ನ ನೆನೆಸ್ಕೊಂಡು thanks ಹೇಳಿ ನಿಮಗೊಂದು ಕೈ ಮುಗ್ದು ಅಥವಾ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಏನು ಹೇಳಿ ನಿಮ್ಮಿಂದ ನನಗೆ ಜೀವನ ಈ ಥರ ಚೇಂಜ್ ಆಯಿತು ಅಂತ ಹೇಳಿದಾಗ ನಿಮ್ಮ ಮನಸ್ಸಲ್ಲಿ ಏನಾಗ್ತದೆ. ಸೊ ಆ ರೀತಿ ಏನಕ್ಕಂದರೆ ಪರಿಸ್ಥಿತಿ ಆಸೆ ಎಲ್ರಿಗೂ ಇರುತ್ತೆ. ಯಾವಾಗಲೂ ಅಷ್ಟೇ thanks ಹೇಳೋದನ್ನು ಕಲೀರಿ, ಮತ್ತು ಯಾವಾಗಲೂ ದಾನ ಮತ್ತು ಕೃತಜ್ಞತೆ ಇದೆರಡು ನೆನ್ಪಿಟ್ಕೊಳ್ಳಿ. ಇದೆರಡು ನಿಮ್ಮ ಲೈಫಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ದೊಡ್ಡ ದೊಡ್ಡ ಅಮೌಂಟ್ಗಳು ಸ್ಟಕ್ ಆಗಿರೋವಂಥವ್ರು ಬೇಕು ಅಂತ ಮಾಡಿರಲ್ಲ. ಸೊ ನೀವು ವ್ಯವಹಾರ ಮಾಡಿರ್ತೀರ, ಎಲ್ಲೋ ಗೊತ್ತಿಲ್ಲದೆ ಆಗಿರುತ್ತೆ, ಅಥವಾ ದುಡುಕಿ ಮಾಡಿರ್ತೀರ. ದುಡುಕಿ ಯಾವಾಗ ಮಾಡ್ತೀರ ಅಂದರೆ ನಿಮ್ಮ ಟೈಮ್ ಸರಿ ಇಲ್ಲ ಅಂದಾಗ. ಟೈಮ್ ಯಾವಾಗ ಸರಿ ಇರಲ್ಲ? ಗ್ರಹಗಳು ಸರಿ ಇಲ್ಲ ಅಂತಂದರೆ, ಅಥವಾ ಈ ರೀತಿ ನಿಮಗೆ ಯಾವ ಗ್ರಹ ನಿಮಗೆ ಸಪೋರ್ಟ್ ಮಾಡಬೇಕು ಅಥವಾ ಯಾವುದು ನಿಮ್ಗೆ ಒಳ್ಳೇದಾಗಬೇಕು ಅದಾಗಿರಲ್ಲ. ಸೊ ಕೆಲವು ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಳ್ಳಿ. ಅದರಿಂದ ನಿಮ್ಗೆ ಏನಂದರೆ ಆಟೋಮೆಟಿಕ್ಕಾಗಿ ಆ ಆಯಾ ಗ್ರಹಗಳಿಗೆ ಖುಷಿ ಆಗ್ತದೆ. ಅಂದರೆ ಯಾವಾಗ್ಲೂ ದೇವ್ರ ಸೇವೆ ಮಾಡಬೇಕಾದ್ರೂ ಅಷ್ಟೇ, ದೇವ್ರಿಗೆ ಏನಿಷ್ಟ ಅದನ್ನು ಮಾಡಬೇಕು, ನಿಮ್ಗೇನಿಷ್ಟ ಅದನ್ನು ಮಾಡೋದಲ್ಲ. ಸೊ ಅದೇ ರೀತಿ ಗ್ರಹಗಳಿಗೆ ಇಷ್ಟ ಆಗೋಂಥ ಕೆಲಸಗಳನ್ನ ಮಾಡ್ತಾ ಹೋದಾಗ ಆಟೋಮೆಟಿಕ್ಕಾಗಿ ನಿಮಗೆ ಸ್ವಲ್ಪ ಒಳ್ಳೆ ನ್ಯೂಸ್ಗಳು ಬರುತ್ತೆ. ಗ್ರ್ಯಾಟಿಟ್ಯೂಡ್ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ. ಅಂದರೆ ಏನಂದರೆ ಯಾವುದೇ ಕೆಲಸಗಳು ಮಾಡಬೇಕಾದ್ರೆ ಒಳ್ಳೇದಾಗ್ತಿದೆ ಅಥವಾ ನಂಗೆ ಒಳ್ಳೇದಾಗಿದೆ, ಒಳ್ಳೇದಾದಾಗ ಆದಾಗ ನಿಮ್ಗೆ ಏನು ಖುಷಿಯಾಗುತ್ತೆ ಅದು, ಮತ್ತು ಏನೋ ಒಂದು ದೇವರು ಅಂತ ನಂಬ್ತೀರಾ, ಆ ದೇವರು ನಿಮ್ಮನ್ನು ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇರುತ್ತಲ್ವ, ಆ ನಂಬಿಕೆ ಜೊತೆಯಲ್ಲಿ ಕೃತಜ್ಞತೆ ಇರಬೇಕು. ದೇವ್ರ ಮೇಲೆ ಯಾವಾಗಲೂ ಅಷ್ಟೇ ಕೃತಜ್ಞತೆ ಇರಬೇಕು. ಮನುಷ್ಯನ ಮೇಲೆ ಇಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಗುರು ಸ್ಥಾನದಲ್ಲಿ ಯಾರು ಇರ್ತಾರೆ ಅವರಿಗೆ, ದೇವರಿಗೆ, ಅಥವಾ ನಿಮ್ಮ ಜೀವನದಲ್ಲಿ ಯಾರು ಬದಲಾವಣೆಗಳು ತರ್ತಾರೋ ಅವರಿಗೆ ಅವ್ರಿಗೆ ಕೃತಜ್ಞತೆ ಆಗಿದ್ದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಗುರುಗ್ರಹದೊಂದು ಕೃಪೆ ಯಾವಾಗಲೂ ಇದ್ದರೆ ತುಂಬ ಒಳ್ಳೆಯದು. ಗಳಿಸಿದ್ದನ್ನು ಕೂಡಿಕೋಕ್ಕೂ ಕೂಡ ಅದು ಬೇಕು. ಸೊ ಇದಿಷ್ಟು ಬಂದು ಒಂದು ಸಿಂಪಲ್ ಮೆಥಡು. ಇದರಲ್ಲಿ ಏನಂದರೆ ಪರ್ಟಿಕ್ಯುಲರ್ ಆಗಿ ಒಂದು ಚಾರ್ಟ್ ಮೇಲೆ, ನಿಮ್ಮ ಒಂದು ಕುಂಡ್ಲಿ ಮೇಲೆ ಮತ್ತು ನಿಮ್ಮ ಒಂದು ಟೈಮ್ ಮೇಲೆ ಕೆಲವು ಪೂಜೆಗಳು, ಅಂದರೆ ಐದು ವಾರ ಮೂರು ವಾರ ಪೂಜೆಗಳನ್ನ ಮಾಡಿಕೊಂಡ್ರೆ ಜೊತೆಲಿ ಒಳ್ಳೆಯದು. ಬಟ್ ಇದಿಷ್ಟನ್ನು ನೀವು ಸ್ಟಾರ್ಟ್ ಮಾಡಿ ವರ್ಕ್ ಆಗ್ತದೆ. ಏನಕ್ಕಂದರೆ ಆಲ್ಮೋಸ್ಟ್ ಜನರಲ್ ಜನರಲ್ ಆಗಿ ಇಷ್ಟನ್ನೇ ಕೊಟ್ಟಿರ್ತಾರೆ, ಒಂದು ಐದು ನಾಲ್ಕೈದು ಹೇಳ್ತಾರೆ, ಇದು ಮಾಡಿ ಅಂತ ಹೇಳ್ತಾರೆ, ನಂಬಿಕೆಯಲ್ಲಿ ಮಾಡ್ತೀರಾ. ಬಟ್ ಈಸೊಂದು ಸ್ಕ್ರೀನ್ಶಾಟ್ ಯೂಸ್ ಮಾಡಿ. ಕೈಯಲ್ಲಿ ಶಕ್ತಿ ಇತ್ತು ಅಂತಂದರೆ ಎಷ್ಟೊಂದು ಸಾವಿರಗಟ್ಟಲೆ ಸಾಲ ಆಗಿರುತ್ತೆ, ಇದೊಂದು ಎರಡು ಸಾವಿರ ಮೂರು ಸಾವಿರ ಹತ್ತತ್ರ ಆಗುತ್ತೆ. ಇದನ್ನು ಪರ್ಚೇಸ್ ಮಾಡಿ ಒರಿಜಿನಲ್ಲು, ಇದನ್ನು ಯೂಸ್ ಮಾಡಿ. ಮತ್ತು ಇದೊಂದು ಸ್ಕ್ರೀನ್ಶಾಟ್ ಹಾಕಿ, ಇದೊಂದು ಕೋಡು, ಈ ಕೋಡ್ ಬರೀರಿ. ಮತ್ತು ಇದನ್ನು ಯಾವ್ದಾದ್ರು ಒಂದು ಒಂದು ಸಾಕೆಟ್ ಯಾವ್ದಾದ್ರು ಫ್ರೀ ಇರುತ್ತಲ್ವ ಮನೆಯಲ್ಲಿ, ಅಲ್ಲೆಲ್ಲಾರು ಹಾಕ್ಬಿಟ್ಟು ತುಂಬ ಕಮ್ಮಿ ಮಾಡಿ, ಬರೀ ಸ್ವಲ್ಪ ಕೇಳಿಸ್ಬೇಕಷ್ಟೇ. ಆ ರೀತಿ ಕಂಟಿನ್ಯೂಸ್ ಆಗಿ ಅದ್ರ ಪಾಡ್ಗದು ಓಡ್ತಾ ಇರಲಿ. ಇದನ್ನು ಮಾಡಿ. ಇದಿಷ್ಟರಲ್ಲಿ ನಿಮಗೆ ಒಳ್ಳೆ ನ್ಯೂಸ್ ಬಂದೇ ಬರುತ್ತೆ. ಏನಕ್ಕೆಂದರೆ ಇದು ಬೇಸಿಕಲಿ ಬಂದು ನಿಮ್ಮ ಸುತ್ತಮುತ್ತ ಇರೋದೊಂದು ಎನರ್ಜಿ, ಅಂದರೆ ಸಾಲ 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 ಅಂತ ಕೊರಗ್ತಾ ಇರೋ ಕಡೆ ಏನೋ ಒಂದು ಮಾಡಿದ್ದೀನಿ ಅಂತಲ್ಲ, ಏನು ಮಾಡಬೇಕು ಅದನ್ನು ಮಾಡಿ. ಅದನ್ನು ನೋಡಿದಾಗ ನಿಮ್ಗೆ ಸ್ವಲ್ಪ ಪಾಸಿಟಿವ್ ಆಗಿ ಅನ್ನಿಸ್ಬೇಕು ಫಸ್ಟು, ಏನಿದೆ ಸಾಲ ತೀರುತ್ತೆ ಅಂತ. ಇದಿಷ್ಟನ್ನು ಮಾಡಿ. ಇದ್ರ ಜೊತೆಯಲ್ಲಿ ಪರ್ಸ್ನಲ್ ಆಗಿ ಕೆಲವು ಉದಾಹರಣೆ, ಕೆಲವರು ಫೋಟೋಸ್ ಕಳಿಸಿದ್ದೀರಿ ಅಂದರೆ ಮಾಮೂಲಿ ಫೇಸ್ ರೀಡಿಂಗಿಗೆ ಅಂತ, ಕೆಲವರು ಪರ್ಸ್ನಲ್ ಪ್ರಾಬ್ಲಮ್ಸ್ಗಳು ಹೇಳಿದ್ದೀರಾ, ಕೆಲವ್ರದ್ದು ಲಕ್ಷಗಟ್ಟಲೆ ಸ್ಟಕ್ ಆಗಿರೋದು ಹೇಳಿದ್ದೀರಾ, ಕೆಲವರು ಗೊತ್ತಿಲ್ಲದೆ ಕೊಟ್ಟಿರೋದು ಹೇಳಿದ್ದೀರಾ. ಅಲ್ಲೇನಂದರೆ ಟೈಮ್ ಮೇಲೆ, ಈ ಟೈಮಲ್ಲಿ ನೀವು ಪರಿಹಾರ ಮಾಡೋರು ಯೂಸ್ ಇರಲ್ಲ. ಬ್ಯಾಡ್ ಟೈಮ್ ಇರಬೇಕಾದ್ರೆ ನೀವು ಇವೆಲ್ಲ ರಿಸ್ಕ್ ತೊಗೊಂಡಿರ್ತೀರ, ಅದು ಬ್ಯಾಡ್ ಟೈಮಲ್ಲಿ ಇವೆಲ್ಲ ಆಗಿರುತ್ತೆ. ಸೊ ಹಾಗೇನಂದರೆ ಟೈಮ್ ನೋಡಿಕೊಂಡು ನೀವು ಪರಿಹಾರ ಮಾಡಿದ್ರೆ ಒಳ್ಳೆಯದು. ಏನಕ್ಕಂದ್ರೆ ಈಗ ಏನೇ ಮಾಡಿದ್ರು ನಿಮ್ಗೆ ಒಳ್ಳೇದಾಗಲ್ಲ ಅಂತ ಗೊತ್ತಿದ್ದು ಆ ಟೈಮಲ್ಲಿ ಪರಿಹಾರ ಹೇಳಿ ಯೂಸ್ ಇಲ್ಲ. ಬಟ್ ಇದು ಜನ್ರಿಕ್ ಇದು.
ಯಾವಾಗ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು. ಎಸ್ಪೆಷಲಿ ಇದು. ಆಮೇಲೆ ಇಲ್ಲಿ ನೋಡಿ ಇದು ಕೊಟ್ಟಿದ್ದೀನಿ, five one seven five one seven five one seven ಈ ರೀತಿ ನೂರ ಎಂಟು ಸಲ ಹೇಳಿದ್ರು ಕೂಡ ಬರ್ ಬರೆಯೋದ್ರ ಜೊತೆಗೆ ನೂರ ಎಂಟು ಸಲ ಹೇಳಿದ್ರು ಕೂಡ ಒಳ್ಳೆಯದು. ಏನೋ ಬಾಬಾ ಅನ್ನೋದು ಐದು ನಿಮಿಷ ಟೈಮ್ ತೊಗೊಳ್ಳಲ್ಲ ಅವೆಲ್ಲ ಮಾಡೋಕ್ಕೆ, ಬಟ್ ಇದನ್ನು ಮಾಡಿ ಫಸ್ಟು. ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗಲಿ ಜಾಸ್ತಿ ಖರ್ಚಾಗಲಿ ಆ ರೀತಿ ಆಗಬಾರ್ದು ಅಂದ್ಬಿಟ್ಟು ಹೇಳಿದ್ದೀನಿ. ಕೆಲವು ಪೂಜೆಗಳು ಕೆಲವು ಟೈಮಲ್ಲಿ ಮತ್ತು ಕೆಲವು ದೇವ್ರದ್ದು ಸೇವೆಗಳು ಮಾಡಿದ್ರೆ ಒಳ್ಳೆಯದು. ಅದು ಇಂಡಿವಿಜುವಲ್ ಆಗಿ ಪ್ರಾಬ್ಲಮ್ ನಮಗೆ ಅಂದರೆ ಒಬ್ಬೊಬ್ಬರ ವ್ಯಕ್ತಿಗೆ ಪ್ರಾಬ್ಲಮ್ಗಳಿದ್ದಾಗ ಆ ಆ ವ್ಯಕ್ತಿಗೆ ಪರಿಹಾರಗಳು ಕೊಟ್ಟರೆ ಒಳ್ಳೆಯದು ಅಂತ ಅದನ್ನು ನಾನು ಈ ನಂಬರ್ಗೆ ಕಾಲ್ ಮಾಡಿ ಹೇಳ್ತೀನಿ. ಮತ್ತು ಬ್ಯುಸಿ ಇರ್ತಿದೆ ಶೆಡ್ಯೂಲು, ಯಾವಾಗಲೂ ಬ್ಯುಸಿ ಇರುತ್ತೆ, ಹಾಗಾಗಿ ಬೇಜಾರಾಗಬೇಡಿ ರೆಸ್ಪಾಂಡ್ ಮಾಡಿಲ್ಲ ಅಂದರೆ. Two to three days advance ಆಗಿ ನಂದು ರುಟೀನ್ ನಡೀತಾ ಇದೆ. ಹಾಗಾಗಿ ನನಗೆ ಅವರು ಇವರು ಅಂತ ಬೇರೆ ಭೇದ ಭಾವ ಮಾಡೋಕ್ಕಾಗಲ್ಲ. ನಿಮ್ಮ ಪ್ರಾಬ್ಲಮ್ ದೊಡ್ಡದು, ಅವ್ರ ಪ್ರಾಬ್ಲಮ್ ಚಿಕ್ಕದು, ಆ ರೀತಿ ಮಾಡೋಕ್ಕಾಗಲ್ಲ. ಒಂದೆರಡು ದಿನ ತಾಳ್ಮೇಲೆ ಕಾಯ್ತು ಅಂತಂದರೆ ಏನಕ್ಕೆ ಒಂದು ನಂಬಿಕೆಯಲ್ಲಿ ಕಾಲ್ ಮಾಡಿರ್ತಾರೆ, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ನಾವು ನನ್ನ ಕಡೆಯಿಂದ ಕ್ಲಾರಿಫೈ ಮಾಡ್ಕೊಡೋಕ್ಕಾಗಲಿ ಕ್ಲಿಯರ್ ಮಾಡ್ಕೊಡೋಕ್ಕಾಗಲಿ ಟ್ರೈ ಮಾಡ್ತೀನಿ. ಏಕೆಂದರೆ ಟೈಮ್ ಕೊಟ್ಟಷ್ಟು ಒಳ್ಳೆಯದು. ಬರೀ ಮೊಬೈಲ್ ನಂಬರ್, ನೇಮ್ಸ್ ಇಷ್ಟೆಲ್ಲ ಇದು ಮಾಡ್ತಾರಲ್ಲ, ಕುಂಡ್ಲಿ ಓಪನ್ ಮಾಡಿದಾಗ ತುಂಬ ಪ್ರಾಬ್ಲಮ್ಸ್ ಅಲ್ಲೇ ಇರೋದು. ಸೊ ಕುಂಡ್ಲಿ ನಾನು ಮಾ ಇಲ್ಲಿ ಟಾಪಿಕೇ ಮಾತಾಡಿಲ್ಲ ಇಲ್ಲಿ ಯೂಟ್ಯೂಬಲ್ಲಿ. ಹೆಸರು, ಮೊಬೈಲ್ ನಂಬರ್, ಎರಡನೇ ಕರೆಕ್ಷನ್ ಜಾಸ್ತಿ ಫೋಕಸ್ ಮಾಡ್ತಾ ಇರೋದು, ಫಸ್ಟ್ ಅದನ್ನು ಚೇಂಜ್ ಮಾಡಲಿ ಅಂತ. ಯಾವಾಗ ಚಾರ್ಟ್ ಓಪನ್ ಮಾಡೋದು, ನೀವು ನಿಮ್ಮ ಕುಂಡ್ಲಿ ಯಾವ ರೀತಿ ಓದ್ ನೋಡೋದು, ಎಲ್ಲಿಂದ ತೆಗಿಬೇಕು, ನಿಮ್ಮ ಒಂದು ಕುಂಡ್ಲಿಲಿಂದ ಪ್ರಾ ಒಂದು ಯೋಗಗಳು ಯಾವ ರೀತಿ ಇರುತ್ತೆ ಮತ್ತು ಏನೇನು ಆಗ್ತದೆ ಅದೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಆವಾಗ ಒಂದು ದೊಡ್ಡ ಒಂದು ಎಲ್ಲ ಒಂದು ಎಜುಕೇಟೆಡ್ ಅಂದರೆ ಏನು ಕಲಿಯೋಕೆ ಏನು ಬೇಕು ಅಥವಾ ತಿಳ್ಕೊಳ್ಳೋಕೆ ಏನು ಬೇಕು ಅದೆಲ್ಲ ಸಿಗೋದಿಲ್ಲಿ. ಈಗ ಜಸ್ಟ್ ಒಂದು ನಂಬರ್ಸ್ ಒಂದರಿಂದ ಒಂಬತ್ತು ನಂಬರು ಅದಕ್ಕೆ ತಕ್ಕಂಗೆ ಕೆಲವು ವೀಡಿಯೋಸ್ ಮಾಡಿದ್ದೀನಿ. ಹಾಗಾಗಿ ಕೆಲವು ಟೈಮಲ್ಲಿ ನಾನು ರೆಸ್ಪಾಂಡ್ ಮಾಡಿಲ್ಲ ಅಂತಂದರೆ ಬೇಜಾರಾಗಬೇಡಿ. ಏನಂದರೆ ಸಾರಿ ಕೇಳಲ್ಲ ನಾನು, ಬ್ಯುಸಿ ಇರ್ತೀನಿ. ಬ್ಯುಸಿ ಅನ್ನೋ ಪದನ ಹೇಳ್ಬಾರ್ದು, ನನಗಿಷ್ಟ ಇಲ್ಲ, ಬಟ್ ಬ್ಯುಸಿ ಇರುತ್ತೆ ಶೆಡ್ಯೂಲ್, ಬೇಜಾರಾಗಬೇಡಿ. ಒಂದೆರಡು ದಿನ ಒಂದು ದಿನ ಕಾಲ್ ಮಾಡಿ ಯಾರು ಪಿಕ್ ಮಾಡಿರ್ತಾರೆ, ಅವ್ರಿಗೆ ಅಪ್ಡೇಟ್ ಮಾಡಿರಿ. ಪರ್ಸ್ನಲ್ ನಂಬರಿಗೆ ವಾಟ್ಸ್ಯಾಪ್ ಮಾಡಿ, ವಾಯ್ಸ್ ಮೆಸೇಜ್ ಕಳಿಸಿ, ರೆಸ್ಪಾಂಡ್ ಮಾಡ್ತೀನಿ. One day two day time ಕೊಡಿ, ಬೇಜಾರಾಗಬೇಡಿ. ಏನಕ್ಕಂದರೆ ಪ್ರೊಫೆಷ್ನಲ್ ಆಗಿ ಕೂಡ ಬೇರೆ ಕೆಲಸ ಇರುತ್ತೆ, ಇದು ಕೆಲಸ ಯೂಟ್ಯೂಬ್ ವೀಡಿಯೋಸ್, ಸೊ ಆಬ್ವಿಯಸ್ಲಿ ಸ್ವಲ್ಪ ಸ್ಟ್ರೆಸ್ಫುಲ್ ಆಗುತ್ತೆ ಲೈಫು. ಬಟ್ ಮಾಡಿ ಏನಿರುತ್ತೆ ಅದು ಮಾಡ್ಕೊಡ್ತೀನಿ. ಇದಿಷ್ಟನ್ನು ಸ್ಟಾರ್ಟ್ ಮಾಡಿ, ಕೆಲವು ಡೌಟ್ಸ್ಗಳಿದ್ರೆ ಕೇಳಿ, ಕಮೆಂಟ್ ಮುಖಾಂತರ ಕೇಳಿ. ಇದಿಷ್ಟನ್ನು ಸ್ಟಾರ್ಟ್ ಮಾಡಿ ಫಾಸ್ಟಾಗಿ ಒಂದ್ಸಲ ಹೇಳ್ತೀನಿ. Five one seven daily start ಮಾಡಿ, ನೂರೆಂಟು ಸಲ ಇದು ಮಾಡಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿ. ಇದೊಂದು ಬಾಕ್ಸ್ ತೊಗೊಬನ್ನಿ, ಇಲ್ಲಿ ವ್ಯಕ್ತಿಯ ಫೋಟೋ ಮತ್ತು ವ್ಯಕ್ತಿಯ ಹೆಸರನ್ನ ಈ ರೀತಿ ಕಾಟನ್ ಡಿಪ್ ಮಾಡಿ ಅವ್ರ ಹೆಸರನ್ನ ಬರೆದು ಏನು ಅಮೌಂಟ್ ಬರಬೇಕಿದೆ ಅದನ್ನು ಬರೀರಿ, ವಾಪಸ್ ಬರುತ್ತೆ ಅಮೌಂಟು. ಇದನ್ನು ನೀವು ನಿಮ್ಮ ಗೋಡೆ ಮೇಲೆ ಹಾಕೋಬೇಕು ಉತ್ತರ ಭಾಗದಲ್ಲಿ. ಇದು ನಿಮ್ಮ ವಾಲ್ಪೇಪರ್ ಹಾಕೋಬೇಕು. ಅದಾದಮೇಲೆ ಅಫೋರ್ಡ್ ಮಾಡ್ತೀರಾ ಅಂದರೆ ಇದನ್ನು ಯಾವಾಗಲೂ ಕ್ಯಾರಿ ಮಾಡಿ, ಇದನ್ನು ಜೊತೇಲಿ ಇಟ್ಕೊಂಡು ನಿಮ್ಗೆ ಏನು ಅಮೌಂಟ್ ಬರಬೇಕು ಅದನ್ನು ಹೇಳಿದ್ರೆ ರಿಟರ್ನ್ ಬರುತ್ತೆ. ಐರನ್ ಪೈರೇಟ್ರಿ ತುಂಬ ಫೇಮಸ್ಸು, ತುಂಬ ಅಂದರೆ ತುಂಬ ಜನ ಇದನ್ನು ಹೇಳಿದ್ದಾರೆ. ಬಟ್ ಏನಂದರೆ ಇದು ನ್ಯಾಚುರಲ್ ಆಗಿರೋದ್ರಿಂದ ಇದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದು ದುಡ್ಡು ಕಾಸು ಸಂಬಂಧಪಟ್ಟಂಗೆ ಏನೇ ಪ್ರಾಬ್ಲಮ್ಸ್ ಆದರೂ ಕೂಡ ಇದನ್ನು ಯೂಸ್ ಮಾಡಿ, ತುಂಬ ಒಳ್ಳೆಯದು.
ಅದಾದಮೇಲೆ ಏನು ಪೂಜೆಗಳು ಹೇಳಿದ್ದೆ ಇದನ್ನು ನೀವು ಮಾಡಿ. ಅದು ಬಿಟ್ಟು ಪರ್ಸ್ನಲ್ ಲೆವೆಲಲ್ಲಿ ತೀರಾ ಪ್ರಾಬ್ಲಮ್ಸ್ ಇದ್ದು ಅಥವಾ ನಿಮ್ಮ ಟೈಮ್ ಸರಿ ಆಗ್ತಾ ಇದ್ದು ಆ ಟೈಮಲ್ಲಿ ನೀವು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂದರೆ ಅಂಥದ್ದನ್ನ ನಾನು ಪರ್ಸ್ನಲಾಗಿ ಹೇಳ್ತೀನಿ. ಅದಕ್ಕೆ ನಂಬರಿಗೆ ಕಾಲ್ ಮಾಡಿ. ಕೆಲವೇನಾರು ಬೇರೆ ಯಾರು ಕಾಲ್ ಪಿಕ್ ಮಾಡಿದ್ರು, ನಾನು ಬಿಟ್ಟು ಬೇರೆ ಯಾರು ಕಾಲ್ ಪಿಕ್ ಮಾಡಿದರೆ ದಯವಿಟ್ಟು ಅವರಿಗೆ ನಿಮ್ಮದು ಏನಿರುತ್ತೆ ಪ್ರಾಬ್ಲಮ್ಸ್ ಅದು ಹೇಳಿ ಫೋನ್ ಕಟ್ ಮಾಡಿರಿ. ಟೈಮ್ ಸಿಗ್ತಾ ನಿಮಗೆ ಅಂದರೆ ನನ್ನ ಒಂದು ಶೆಡ್ಯೂಲ್ ಏನಿರುತ್ತೆ, ಅವ್ರು ಯಾವ ರೀತಿ ಟೈಮ್ ನನಗೆ ಕೊಟ್ಟಿರ್ತಾರೆ ಸ್ಲಾಟು, ಅದನ್ನು ನೋಡ್ಕೊಂಡು ನಾನು ನಿಮಗೆ ಕಾಲ್ ಮಾಡ್ತೀನಿ. ಏನಕ್ಕಂದರೆ ಟೈಮಿಂಗ್ಸಲ್ಲಿ ಅವರೇ ನಿಮಗೆ ಬುಕ್ ಬುಕ್ ಮಾಡಿ ಫಿಕ್ಸ್ ಮಾಡೋದು, ಅವರಿಗೆ ಕೇಳ್ಕೊಳ್ಳಿ ಟೈಮ್ ಯಾವ ಟೈಮಲ್ಲಿ ಕಾಲ್ ಮಾಡ್ತೀನಿ ಅಂತ. ನಾನು ಆ ಟೈಮಲ್ಲಿ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಾನು ಮಾತಾಡ್ತೀನಿ. ಸೊ ಅಷ್ಟೊಂದು ಟೆನ್ಷನ್ ಆಗಬೇಡಿ. ದುಡ್ಡು ಕಾಸು ವಿಷಯ ಬಂದಾಗ ನೆಮ್ಮದಿ ಇರಲ್ಲ, ಮನೆಯಲ್ಲಿ ಬೇಜಾರಾಗ್ತಾ ಇರ್ತದೆ. ಅಷ್ಟೊಂದು ಟೆನ್ಷನ್ ಆಗಬೇಡಿ. ಪ್ರಾಬ್ಲಮ್ ಪರಿಹಾರ, ಅದೊಂದು ಸಮಸ್ಯೆ ಅಂತ ಬಂದಾಗ ಅದಕ್ಕೊಂದು ಪರಿಹಾರ ಕೂಡ ಇರುತ್ತೆ. ಅದನ್ನು ನಂಬಿ ಒಟ್ಟಿಗೆ ಸಾಲ್ವ್ ಮಾಡ್ಕೊಳ್ಳೋಣ, ಒಟ್ಟಿಗೆ ಬೆಳೆಯೋಣ. ಏನು ತಲೆಗೆಡಿಸ್ಕೋಬೇಡಿ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.